ಟೈಮ್ ಆಗಿದೆ ಆಲ್ಮೋಸ್ಟು ಮೂರುವರೆ. ಇವತ್ತು ಮತ್ತೆ ಬೇಲೂರಿಗೆ ಬಂದಿದ್ದೀನಿ. ಏನೋ ಒಂದು ಎಮರ್ಜೆನ್ಸಿ ಇತ್ತು, ಬರಬೇಕಾಯ್ತು ಬೆಂಗಳೂರಿಂದ ಮತ್ತೆ ಊರಿಗೆ. ಎಮರ್ಜೆನ್ಸಿ ಬಗ್ಗೆ ಇನ್ನೊಂದು ದಿನ ಮಾತಾಡ್ತೀನಿ. ಸೊ ಅಲ್ಲಿ ಹೋಗಿ ಅಲ್ಲಿನ ಕೆಲಸ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಮತ್ತೆ ಭತ್ತದ ಗದ್ದೆ ಹತ್ರ ಬಂದಿದ್ದೀನಿ. ನೋಡಿ, ನವಿಲು ಅಲ್ಲೇ ಇದೆ ಇವತ್ತು. ನೋಡಿ ಅಲ್ಲಿ ಹೋಗ್ತಾ ಇದೆ. ಎಲ್ಲ ಮಲೆನಾಡು ಗಿಡ್ಡ ಹಸುಗಳಂತ ಕಾಣತ್ತೀವಿ. ಒಳ್ಳೆ ಹುಲ್ಲಿದೆ ದನ ಮೇಯ್ಸೋಕ್ಕೆ. ಎಲ್ಲ ಮಲೆನಾಡು ಗಿಡ್ಡ. ಒಂದು ಎರಡು ಮೂರು ನಾಲ್ಕು ಐದು ಕೆಳಗಡೆ ಎಲ್ಲ ಒತ್ತಿದ್ದಾರೆ, ಏನೋ ಮಾಡಿದಾರಂತ ಕಾಣುತ್ತೆ. ಛತ್ರಿ ಗಿತ್ರಿ ಎಲ್ಲ ನೆಟ್ಟಿದ್ದಾರೆ. ನಮ್ಮ ಕೈಲಿ ನನ್ನ ಕೈಲಿ ಏನೋ ಮಾಡೋಕ್ಕಾಗ್ತಾಯಿಲ್ಲ. ತೋಟದ ಹತ್ರ ಬಂದರೆ ಬರೀ ಹಕ್ಕಿ ಸೌಂಡು, ಗಿಳಿ ಸೌಂಡು, ಕೋಗಿಲೆ ಸೌಂಡು. ಅದು ಬಿಟ್ಟು ಅಂದರೆ ನವಿಲು ಕೂಗ್ತಾರೆ. Beautiful weather. ಇಲ್ಲಿ ನೋಡಿ, ಒಂದು ಲೈನ್ ಕಾಣ್ತಾ ಇದೆಯಲ್ಲ ಇದು, ಈ ಲೈನು ಅವತ್ತು ತಡ್ನಿ ಉಳ್ಕೊಂಡಿತ್ತು ಬೀಜ ಮೆಷಿನಲ್ಲಿ, ಅದು ಹಂಗೆ ಬಿಟ್ಟಿದೆ. ಅದೊಂದು ಲೈನ್ ಹಂಗೆ ಉಳ್ಕೊಂಡಿದೆ. ಇನ್ನು ಇಲ್ಲಿ ಹಾಕಿರೋದೇನು ಮೇಲೆ ಕಾಣ್ತಾ ಇಲ್ಲ. ಇಲ್ಲಿ ಹಾಕಿದ್ದು ನಾನು ನುಗ್ಗೆ ಬರೋಕ್ಕಿನ್ನೂ ಟೈಮ್ ಬೇಕು, ಇನ್ನೂ ಮಳೆ ಆಗಿಲ್ಲಲ್ಲ. ಬಟ್ ಇದು ಚೆನ್ನಾಗಿ ಹುಟ್ಟಿದೆ ನೋಡಿ ಲೈನಲ್ಲಿ. ಸುಮ್ಮನೆ ಒಂದು ಲೈನ್ ಬಿಟ್ಕೊಂಡು ಹೋಗಿದ್ದೆ, ಖಾಲಿ ಆಗಲಿ ಬೀಜ ಅಂದ್ಬಿಟ್ಟು, ಅದು ಚೆನ್ನಾಗಿ ಹುಟ್ಟಿದೆ. ನೀಟಾಗಿ ಹುಟ್ಟಿದೆ. ಆದರೆ ಲೈನ್ ಹಿಂಗೆ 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 ಹಾವು ಹಾವು ಥರ ಹೋಗಿದೆ ಲೈನ್ ನೋಡಿ. ಹಿಂಗೆ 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 ನೋಡಿ ಇಲ್ಲಿ ಹೋಗಿದೆ, ಕೈ ಕಂಡು ಇಲ್ಲಿ ಹೋಗಿದೆ, ಹಿಂಗೋಗಿ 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 ಹಿಂಗೋಗಿದೆ ಹಾವು ಥರ. ಗಿಡಕ್ಕೆ ಔಷಧಿ ಹೊಡಿಬೇಕಿತ್ತೇನಪ್ಪ, ಸಣ್ಣ ಹುಳಗಳು ಆಲ್ರೆಡಿ ನೋಡಿ ಇಲ್ಲಿ. This is how ಗೊತ್ತಿಲ್ಲ ಇದೇನಂತ ನೋಡಿ, ಹಿಂಗಾಗಿದೆ ಎಲ್ಲ.
ಎಲ್ಲ ಔಷಧಿ ಹೊಡಿಬೇಕು ಔಷಧಿ ಹೊಡಿಬೇಕಂತಾರೆ, ನನಗೆ ಗೊತ್ತಿಲ್ಲ ಏನು ಔಷಧಿ ಹೊಡಿಯೋದು ಅಂತ. ನನಗಂತೂ ಔಷಧಿ ಹೊಡಿಯೋಕ್ಕೆ ಇಷ್ಟ ಇಲ್ಲ, ಕೀಟನಾಶಕ ಕಳೆನಾಶಕ ಆಗಲಿ. ದಶಪರ್ಣಿ ಕಷಾಯ ಮಾಡೋಣ ಅಂದ್ಕೊಂಡೆ, ಅಲ್ಲಿಂದ ಅದನ್ನೂ ಮಾಡೋಕ್ಕಾಗಿಲ್ಲ. ಗೊತ್ತಿಲ್ಲ, ಆನ್ಲೈನಲ್ಲಿ ದಶಪರ್ಣಿ ಕಷಾಯ ಸಿಗುತ್ತೆ, ಅದನ್ನು ತಂದು ಸ್ಪ್ರೇ ಮಾಡಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ, ಆನ್ಲೈನಲ್ಲಿ ಹುಡುಕ್ತೀನಿ. ದಶಪರ್ಣಿ ಕಷಾಯ ಮತ್ತು ಫಿಶ್ ಅಮಿನೋ ಆ್ಯಸಿಡ್ ಇದು ಎರಡು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ನಾನು ಹಾಕಿರೋ ತಡ್ನಿ ನೋಡಿ ಇಲ್ಲಿ, ಇದು ತಡ್ನಿ. ಸುಮ್ಮನೆ ಎರಡು ಲೈನ್ ಬಿಟ್ಕೊಂಡು ಹೋಗಿದ್ದೆ ಒಳಗಡೆ. ಜೋಳಕ್ಕಿಂತ ತಡ್ನಿನೇ ಚೆನ್ನಾಗಿ ಹುಟ್ಟೈತೆ ಅಲ್ವಾ. ಇನ್ನು ಈ ಹೊಲಕ್ಕೆ ನಾನು ಹಳ್ಳು ಹಾಕಿದ್ದೆ. ಇಲ್ಲೇ ನೋಡಿ ಹರಳು ಒಣಗ್ಬಿಟ್ಟಿದೆ ಅನ್ಸುತ್ತೆ. ಹರಳಿಗೆ ನೀರು ಬೇಕೇನಪ್ಪ. ನೋಡಿ ಹರಳು ಹಳ್ಳೆಲ್ಲ ಹೆಂಗ್ಬಿಟ್ಟೈತೆ, ಎಲೆ ಒಣಗ್ಬಿಟ್ಟಿದೆ. ಏನಕ್ಕೆ ಹಿಂಗಾಗಿದೆ ಗೊತ್ತಿಲ್ಲ, ನೀರು ಕಡಿಮೆ ಆಗಂಗೆ ಆಗಿರಬೇಕು ಪ್ರಾಬಬ್ಲಿ. ನೋಡಿ ಇಲ್ಲೆಲ್ಲ ಹಳ್ಳೆ ಎಷ್ಟು ಚೆನ್ನಾಗಿಬಿಟ್ಟಿದೆ. ಇಲ್ಲೊಂದಿಷ್ಟು ದೂರ ಬಿದ್ದಿಲ್ಲ ಹರಳು, ಇಲ್ಲಿಂದ ಮುಂದೆ ಬಿದ್ದಿದೆ. ಕೊರೆಲ್ಲ ಏನಾಗಿತ್ತು. ಇದರೊಳಗಡೆ ನಾನು ಇದನ್ನೂ ಹಾಕಿದ್ದೀನಿ, ಏನು ಸೋರೆಕಾಯಿ. ಸೋರೆಕಾಯಿದೊಂದು ಕತೆ ಐತಿ ಕೇಳಿ. ನಾನು ಸೋರೆಕಾಯಿ ಬೀಜ ಹುಡ್ಕೊಂಡು ಹೋದೆ, ನಾಟಿ ಸೋರೆಕಾಯಿ ಬೀಜ ಸಿಗುತ್ತಾ ಅಂತ. ಒಂದು ಅಂಗಡಿಗೆ ಹೋಗಿ ಕೇಳಿದಾಗ ಅವ್ರೇನು ಹೇಳಿದ್ರು, ವಯಸ್ಸಾಗಿತ್ತು ತಾತ, ಅವರು ಆರ್ಗ್ಯಾನಿಕಾಗಿ ಬೆಳಿಬೇಕು ತಾತ ಅಂದ್ಕೊಂಡಿದ್ದೀನಿ ಅಂತಂದೆ. ಅದಕ್ಕೆ ಅವರು ಆರ್ಗ್ಯಾನಿಕಾಗೆಲ್ಲ ಎಲ್ಲಿ ಮಾಡೋಕ್ಕಾಗುತ್ತಪ್ಪ, ಬೀಜ ಇಲ್ಲ ಕಣಯ್ಯ ಅಂತಂದರು. ಹಂಗೆ ಸಡನ್ನಾಗಿ ಒಂದು ಪಾಕೆಟ್ ಮೇಲೆ ಕಂಡುಬಿತ್ತು. ಅದು ನೋಡಿದ್ರೆ ಅದೇ ಕುಂಬಳಕಾಯಿ ಬೀಜ. ಅಲ್ಲೇ ಐತಲ್ಲ ತಾತ ಕೊಡಿ ಅಂತಂದೆ. ಅದಕ್ಕೆ ಅವ್ರೇನು ಹೇಳಿದ್ರೆ, ಅದು ಎಕ್ಸ್ಪೈರ್ ಆಗ್ಬಿಟ್ಟೈತೆ ಮಗ ಅಂತಂದರು. ನಾನು ಇನ್ನೇನು ಮಾಡಲಿ, ಕೊಡಿ ತಾತ ಎಕ್ಸ್ಪೈರ್ ಆಗ್ಬಿಟ್ಟೈತೆ ಅಂತೇಳಿ ತೆಕ್ಕೊಟ್ರು. ತೆಕ್ಕೊಟ್ಮೇಲೆ ದುಡ್ಡು ಕೊಡೋಣ ಅಂತ ಹೋದೆ, ಅದಕ್ಕೆ ಅವರು ದುಡ್ಡು ಇಸ್ಕೊಳ್ಳಿಲ್ಲ. ಇದು ಬರೀ ಅರಳು ಹಾಕಿರೋದು, ಇದು ಪೂರ್ತಿ ಬರೀ ಹಳ್ಳೆ ಐತೆ. ಇದು ಮಧ್ಯದಲ್ಲಿ ನಾನು ಅವರೇ ಹಾಕೋಣ ಅಂತ ಅನ್ಕೊಂಡಿದ್ದೆ. ಇದರಲ್ಲಿ ಜೋಳ ಹುಟ್ಟಬೇಕಿತ್ತು, ಜೋಳ ಹುಟ್ಟಿಲ್ಲ ನೋಡಿ. ಜೋಳನ ಹಳ್ಳು ಹಾಕಿದ್ದು ನಾನು ಇದಕ್ಕೆ ಮರ್ತೇ ಹೋಗಿದೆ ನನಗೆ ಏನಂತ. ಹಾಂ ಸಾರಿ, ಹಳ್ಳು ಹಳ್ಳು ಹುಟ್ಟಿದೆ ನೋಡಿ. ಆ ಕಡೆ ಒಂದು ಹಳ್ಳು, ಈ ಕಡೆ ಇಲ್ಲೊಂದು ತಡ್ನಿ ಹುಟ್ಟಬೇಕು. ಇನ್ನು ತಡ್ನಿ ಇನ್ನೂ ಹುಟ್ಟಿಲ್ಲ ಪ್ರಾಬಬ್ಲಿ ಅನ್ಸುತ್ತೆ. ತೊಗರಿ ಹುಟ್ಟಿದೆ, ತಡ್ನಿ ಹುಟ್ಟಿಲ್ಲ.
ಇದು ಅಷ್ಟೇ, ಲೈನ್ಗಳು ಹೆಂಗೆ ಹೆಂಗೆ ಹೋಗಿದೆ ನೋಡಿ, ಚೊಟ ಪಟ ಚೊಟ ಪಟ ಚೊಟ ಪಟ ಹೋಗಿದೆ. ಹಳ್ಳಂತೂ ಚೆನ್ನಾಗಿ ಹುಟ್ಟುತ್ತೆ ಲೈನಲ್ಲಿ, ತೊಗರಿ ತಡ್ನಿನೇ ಅಡ್ಡ ಪಡ್ಡ. ಇನ್ನು ತೊಗರಿ ಹುಟ್ಟಿಲ್ವಲ್ಲ, ತೊಗರಿ ಹುಟ್ಟಬೇಕಿತ್ತಲ್ಲ. ತೊಗರಿ ಹುಟ್ಟೋದು ಲೇಟ್ ಅನಿಸುತ್ತೆ ಅಲ್ವಾ? ಗೊತ್ತಿಲ್ಲ ನನಗೆ ತೊಗರಿ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನಾನು ಅತ್ಲಾಗೆ ಲೈನ್ ಲೈನ್ ಮೇಲೆ ಬಿಟ್ಕೊಂಡು ಹೋಗಿದ್ದೀನಿ, ಹೆಂಗೆ ಬೇಕು ಅಡ್ಡ ಪಡ್ಡ ಅಡ್ಡ ಪಡ್ಡ. ಇದೆಲ್ಲ ಹುಟ್ಟಿರೋದು ತೊಗರಿ. ಇಲ್ಲಿಂದ ಕೆಳಗಡೆ ಜೋಳ ನೋಡಿ, ಜೋಳನ ಚೆನ್ನಾಗಿ ಹುಟ್ಟಿದೆ ನೋಡಿ. ಇದು ಜೋಳದೊಳಗಡೆ ಒಂದೊಂದು ಲೈನ್ ತೆಗೆದು ಬಿಟ್ಟಿರೋದು. ಇಲ್ಲಿ ತನಕ ಪೈರು ಹಾಕಿದ್ದೀನಿ. ಇನ್ನು ಇದಕ್ಕೆ ನಾನು ಮನೆಗಾಗುವಷ್ಟು ರಾಗಿ ಹಾಕೋಣ ಅಂತ ಪ್ಲ್ಯಾನ್. ರಾಗಿನೂ ಹಿಂಗೇನೆ, ಇದಕ್ಕಿನ್ನೂ ಒಂದು ರೌಂಡು ರೋಟ್ರಿ ಓಡಿಸ್ಬೇಕು, ಮಳೆ ಬರಬೇಕು, ಮಳೆ ಬಂದು ಇದು ಮಾಡಬೇಕು. ನೋಡಿ, ಇದು ನನ್ನ ತೋಟದ, ನಾನು ಹಾಕಿರೋ ಬೀಜ ಹುಟ್ಟಿರೋ ನನ್ನ ತೋಟ. ಇದಕ್ಕಿನ್ನೂ ಈ ಕಡೆ ಎಲ್ಲ ಇನ್ನೂ ಏನೇನೋ ಪ್ಲ್ಯಾನ್ಗಳಿದೆ, ಬಟ್ ಅದೆಲ್ಲ ಎಕ್ಸಿಕ್ಯೂಟ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿತೈತೆ. ನಾನು ಯಾರು ಆಳು ಕಾಳು ಬಗ್ಗೆ ನೆಚ್ಕೋತಾ ಇಲ್ಲ, ಡೈರೆಕ್ಟಾಗಿ ಎಲ್ಲ ನಾನೇ ಮಾಡೋಣ ಅಂತ ಅನ್ಕೋತಾ ಇರೋದು, ಒಬ್ಬನೇ ಮಾಡೋಣ ಅಂತ ಅನ್ಕೋತಾ ಇರೋದು. ಹಾಗಾಗಿ ಸ್ವಲ್ಪ ಕೆಲಸ ಡಿಲೇ, ನಿಧಾನ ಆದರೂ ಲೇಟ್ ಆದರೂ ಲೇಟೆಸ್ಟಾಗಿ ಆಗಲಿ ಅಂತ ನನ್ನ ಪ್ಲ್ಯಾನ್. ದೇವ್ರ ದಯೆಯಿಂದ ಏನೋ ಒಂದು ಕೈಗೆ ಸಿಗೋ ಥರ ಆಗ್ಬಿಟ್ರೆ ಸಾಕು. ಸುಮ್ಮನೆ ಯಾರಿಗೋ ಬರೀ ಐದು ಸಾವಿರ ರೂಪಾಯಿ ಕೊಡಬೇಕಿತ್ತು ಎರಡೂವರೆ ಎಕರೆ. ನನಗದ್ರಲ್ಲಿ ಮನೆಗೆ ತಿನ್ನೋ ಐಟಮ್ ಆದರೆ ಸಾಕು ಅಂತ ನನ್ನ ಅಭಿಪ್ರಾಯ, ನನ್ನ ಯೋಚನೆ. ನೀವೇನಂತೀರ ಇದಕ್ಕೆ? ಐದು ಸಾವಿರ ಕೊಡೋದು, ಅವ್ರದ್ರೊಳಗೆ ರೋಡು ಮಾಡ್ಕೊಂತಾರೆ, ಕೆಳಗಡೆ ಮೇಲ್ಗಡೆ ಒತ್ತಕ್ಕೂ ಒತ್ತುತ್ತಾರೆ, ಇನ್ನು ಕೆಮಿಕಲ್ ಹಾಕಿ ಭೂಮಿನೂ ಹಾಳು ಮಾಡ್ತಾರೆ. ಸೊ ಹಂಗಾಗಿ ಭೂಮಿನೂ ಹಾಳಾಗೋದು ಬೇಡ, ನೀವು ಕೊಡೋ ಐದು ಸಾವಿರನೂ ಬೇಡ. ಐದು ಸಾವಿರ ದುಡ್ಡು ಇಸ್ಕೊಂಡು ನಮ್ಮ ನೆಲ ಹಾಳು ಮಾಡ್ಕೊಳ್ಳೋ ಬದಲು ಖಾಲಿ ಇರಲಿ, ನನ್ನ ಕೈಲಾಗಿದ್ದನ್ನು ನಾನು ಮಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲ ದೇವ್ರ ಇಚ್ಛೆ, ದೇವ್ರ ಇಟ್ಟಂಗಾಗುತ್ತೆ ಅಲ್ವಾ? ತೊಗರಿ ಎಲ್ಲ ಎರಡೆರಡು ಮೂರು ಮೂರು ಬೀಜ ಬಿದ್ದಿದೆ ಒಂದೊಂದು ಕಡೆ. ತೊಗರಿ ಹಾಕಿದ ಕಾರಣ ಏನು ಅಂದರೆ, ತೊಗರಿ ಅಂಟ್ಕೊಬಿಟ್ರೆ ಕೆಳಗಡೆ ಕಳೆ ಕಡಿಮೆ ಆಗುತ್ತಲ್ಲ ಅನ್ನೋ ಒಂದು ಪ್ಲಾನ್ಗೆ ಹಾಕಿದ್ದೀನಿ. ನೋಡೋಣ, ಇದೊಂದಿಷ್ಟು ಎಕ್ಸ್ಪೆರಿಮೆಂಟಾಗಿ ಮಾಡಿದ್ದೀನಿ. ಇದೇನೋ ವರ್ಕೌಟ್ ಆಯಿತು ಅಂದರೆ ಸಲ ಸಲ ಅದನ್ನೇ ಮಾಡೋಣ, ಏನಂತೀರಾ ಅಲ್ವಾ? ಕಳ್ಕೊಳ್ಳೋದೇನಿದೆ, ಆರಂಭ ಅನ್ನೋದು ಬೈ ಎಕ್ಸ್ಪೀರಿಯನ್ಸ್ ಬರಲಿ ಅಲ್ವಾ?
ಅಲ್ಲಿ ನಾನು ಹಾಕಿರೋದು ಆಲ್ಮೋಸ್ಟ್ ಬೀಜಗಳೆಲ್ಲ ಹುಟ್ಟಿದೆ, ಹಳ್ಳು ಹುಟ್ಟಿದೆ, ಇಲ್ಲ ತೊಗರಿ ಹುಟ್ಟಿಲ್ಲ, ತೊಗರಿ ಕಾಣ್ತಾನೆ ಇಲ್ಲ. ತೊಗರಿ ಯಾಕಪ್ಪ ತೊಗರಿ ಕಾಣ್ತಾ ಇಲ್ಲ, ಲೇಟ್ ಅನ್ಸುತ್ತೆ ತೊಗರಿ. ತೊಗರಿ ತಡ್ನಿ ಎರಡು ಒಂದೇ ದಿನ ಹಾಕಿದ್ದು. ತಡ್ನಿ ಸೂಪರಾಗಿ ಕಾಣ್ತಾ ಇದೆ, ತೊಗರಿ ಒಂದೇ ಒಂದು ಕಾಣ್ತಾ ಇಲ್ಲ. ಹುಡುಕ್ಬೇಕು ತೊಗರಿ ತಡ್ನಿ ತೊಗರಿ ಲೈನ್ ಯಾವುದು ಅಂತ. ನಾನು ಲೇಟಾಗಿ ಹಾಕಿದ್ನಲ್ಲ, ಅದಕ್ಕಾಗಿ ಸಮಸ್ಯೆ ಆಯ್ತಾ ಅಂತ ಗೊತ್ತಿಲ್ಲ. ಹಳ್ಳಂತೂ ಚೆನ್ನಾಗಿ ಹುಟ್ಟಿದೆ, ಹಳ್ಳಿಂದೇನು ಸಮಸ್ಯೆ ಇಲ್ಲ. ಬಟ್ಟು ಒಣಗ್ಬಿಟ್ಟಿದೆ ಹಳ್ಳು ಒಂದು ಮಧ್ಯ ಮಧ್ಯ, ಯಾಕೆ ಹಂಗೆ ಒಣಗಿದೆ ಅಂತ ಗೊತ್ತಿಲ್ಲ ಎಲೆ. ನಾನು ಟೋಲಿ ತುಂಬ ಹತ್ತತ್ರಕ್ಕೆ ಹಾಕಿದ್ದೆ, ಒಂದೊಂದು ಗೇಣಿ ಒಂದೊಂದು ಹಾಕಿದ್ದೆ. ಒಂದೊಂದು ಗೇಣಿ ಅಂದರೆ ಒಂದೊಂದು ಅಡಿ ಎಂಟು ಇಂಚಿಗೆ ಏನೋ ಒಂದೊಂದು ಹಾಕಿದ್ದೆ. ಬಂದಷ್ಟು ಬರಲಿ, ಏನು ಮಾಡೋದು, ಹೊಸ ಆರಂಭ ಅಲ್ವಾ. ನೋಡಿ ಇಲ್ಲೊಂದು ಇಲ್ಲೊಂದು ಹುಟ್ಟಿದೆ, ಇಲ್ಲೊಂದು ಹಾಕಿದ್ದೀನಿ, ಇಲ್ಲಿ ಹುಟ್ಟಿಲ್ಲ, ಇಲ್ಲೊಂದು ಹಾಕಿದ್ದೀನಿ, ಇಲ್ಲಿ ಹುಟ್ಟಿಲ್ಲ, ಇಲ್ಲೊಂದು ಹುಟ್ಟಿಲ್ಲ, ಅಲ್ಲೊಂದು ಹುಟ್ಟಿದೆ. ನೋಡಿ ಅಲ್ಲಿ ಎರಡು ಹುಟ್ಟಿದೆ. ಇದು ಇವತ್ತು ನನ್ನ ತೋಟದ ವ್ಯೂ, ಇವತ್ತಿನ ನನ್ನ ತೋಟದ ಅಪ್ಡೇಟ್. ಇದಕ್ಕೆ ಬರೀ ಹಳ್ಳಾಯ್ತು. ಇದಕ್ಕೆ ಒಂದು ತಾತ ಅವರೇ ತಂದು ಕೊಡ್ತೀನಿ ಅಂತ ಹೇಳಿತ್ತು, ತಂದು ಕೊಡ್ತಾರೆ ಅಂತ ಅಂದ್ಕೊಂಡು ನಾನು ಕಾಯ್ದೆ. ಬಟ್ ಅವ್ರು ಊರಿಗೆ ಹೋದವ್ರು ವಾಪಸ್ಸೇ ಬಂದಿಲ್ಲ, ಇನ್ನು ಊರಲ್ಲಿದ್ದಾರೆ. ಅಲ್ಲಿನೂ ಅವರು ಜೋಳ ಹಾಕಿದಾರಂತೆ, ಅದದು ಏನೋ ಗೂಟ ಕಡಿಬೇಕು, ಗೂಟ ನೆಡಬೇಕು ಹಂದಿ ಕಾಟಕ್ಕೆ ಅಂತೆಲ್ಲ ಇನ್ನೂ ಕೆಲಸ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅವರು ಪ್ರಾಬ್ಲಿ ಈ ಕಡೆ ತಲೆ ಕೆಡ್ಸ್ಕೊಂಡಿರಲ್ಲ ಅನ್ಕೊಂತೀನಿ. ಸೊ ಏನು ಮಾಡೋಕ್ಕಾಗಲ್ಲ, ನಾವೆಲ್ಲರೂ ಏನಾದ್ರು ಬೇರೆ ವ್ಯವಸ್ಥೆ ಮಾಡ್ಬೇಕು ಇದಕ್ಕಿಲ್ಲ ಅಂತ. ಮಳೆ ಬರಬೇಕಿತ್ತೇನಪ್ಪ ಇದಕ್ಕೊಂದು ರೌಂಡು, ಮಳೆ ಇಲ್ಲದೇ ಗಿಡಗಳು ಹೆಂಗಾಗಿದ್ದಾವೆ ನಾವು ಗೊತ್ತಿಲ್ಲ. ನನ್ನ ತೋಟದಲ್ಲಿ ಈ ಥರ ಎಲ್ಲ ಇದೆ. ಅದೇ ನಾನು ಕೆಲವೊಂದು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿದ್ರೆ ತಮ್ಮಯ್ಯ ಗುರುಗಳದ್ದು ವೀಡಿಯೋಗಳು ನೋಡ್ತೀನಿ, ಮತ್ತು ನಮ್ಮ ನಾಡೋಜ ಇವರು ಇದ್ದಾರಲ್ಲ ನಾರಾಯಣ್ ರೆಡ್ಡಿ ಸರ್, ವರ್ತೂರ್ ನಾರಾಯಣ್ ರೆಡ್ಡಿ ಸರ್, ಇವರೆಲ್ಲ ವೀಡಿಯೋಸ್ ನೋಡಿದ್ರೆ ಅವ್ರು ಹೇಳೋದೇನಂತ, ಹೊಲದಲ್ಲಿ ಇರುವೆಗಳಿರಬೇಕು, ಇರುವೆಗೂಡು ಇರಬೇಕು, ನೋಡಿ ಈ ಥರ ಇರುವೆಗೂಡು ಇರಬೇಕು, ನೋಡಿ ಉತ್ತಾ ಇರಬೇಕು, ಈ ಥರ ಎಲ್ಲ ಇದ್ದರೆ ಹೊಲ ಆರ್ಗ್ಯಾನಿಕ್ ಆಗಿದೆ ಅಂತ ಅರ್ಥ ಅಂತ ಹೇಳ್ತಾರೆ. ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಇದನ್ನು ತುಂಬ ವರ್ಷದಿಂದ ಕೆಮಿಕಲಲ್ಲೇ ಬೆಳೀತಾಯಿದ್ರು. ಅದಾದಮೇಲೆ ನಾವು ಬಿಡಿಸಿದ್ವಿ. ಬಿಡಿಸಾದ್ಮೇಲೆ ಮಧ್ಯ ಒಂದು ವರ್ಷ ಯಾರಿಗೋ ಕೊಟ್ಟಿತ್ತು ಒಂದು ಐದು ಸಾವಿರ ರೂಪಾಯಿಗೆ. ಅವರು ಕೆಳಗಡೆ ಗಣ್ಣಕ್ಕೆ ಮಾತ್ರ ಏನೋ ಶುಂಠಿ ಹಾಕಿದ್ರಂತ ಕಾಣುತ್ತೆ ಲಾಸ್ಟಿಗೆ, ಮಿಕ್ಕಿದ್ದಕ್ಕೇನು ಬೆಳೆ ಮಾಡಿರಲಿಲ್ಲ ಅನಿಸುತ್ತೆ. ಒನ್ ಇಯರ್ ಟೂ ಇಯರಿಂದ ಏನು ಬೆಳೆ ಮಾಡಿರಲಿಲ್ಲ, ಖಾಲಿ ಇತ್ತು ಅಂತ ಕಾಣುತ್ತೆ. ಹಂಗಾಗಿ ತುಂಬ ಕಳೆ ಆಗಿತ್ತು ಇದು. ತುಂಬ ಕಳೆ ಆಗಿ ನಾವು ಎರಡು ಸಾರಿ ರೋಟ್ರಿ ಓಡಿಸಿ ಈ ಮಟ್ಟಿಗಾಗಿರೋದು. ತುಂಬ ಗಚ್ಚಾಗಿತ್ತು, ನನಗೂ ರೋಟ್ರಿ ಓಡ್ಸೋಕ್ಕೆ ಇಷ್ಟ ಇರಲಿಲ್ಲ, ಬಟ್ ತುಂಬ ಗಚ್ಚಾಗಿದ್ದರಿಂದ ಓಡಿಸ್ಬೇಕಾಯ್ತು.
ವಿಧಿ ಇಲ್ಲ, ವಿಧಿ ಇಲ್ಲದೇ ರೋಟ್ ಓಡಿಸಿದ್ದಾಯ್ತು. ನೋಡಿ ಇಲ್ಲೆಲ್ಲ ಹುತ್ತ ಇದೆ, ಆದರೆ ಹುತ್ತ ಎಲ್ಲ ಬಗ್ದಾಕ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಅವತ್ತೊಂದು ದಿನ ಹಾವು ಕಾಣಿಸ್ತು ಇಲ್ಲಿ, ಹಂಗಾಗಿ ಅವರು ಹುತ್ತ ಬಗ್ದಿದ್ದಾರೆ ಅಂತ ಕಾಣುತ್ತೆ. ಆ್ಯಕ್ಚುಲಿ ಇದರಲ್ಲಿ ಗೆದ್ಲುಳ ಎಲ್ಲ ಇತ್ತು, ಬಗ್ದಾಕ್ಬಿಟ್ಟವ್ರೆ ಹುತ್ತ. ಇಲ್ಲೊಂದು ಹುತ್ತ ಇದೆ, ತುಂಬ ಹುತ್ತಗಳಿದೆ ನಮ್ಮ ಜಮೀನಲ್ಲಿ. ನನಗೆ ತಡ್ನಿ ಕಾಣ್ತಾ ಇಲ್ವಲ್ಲ ಅನ್ನೋದೇ, ತೊಗರಿ ಕಾಣ್ತಾ ಇಲ್ವಲ್ಲ ಅನ್ನೋದೇ ಸಮಸ್ಯೆ. ತೊಗರಿ ಆ ಹೊಲಕ್ಕೆ ಹಾಕಿದ್ದೆ, ಹುಡುಕ್ಬೇಕು. ತೊಗರಿ ಹುಟ್ಟಿಲ್ಲ ಅನ್ಸುತ್ತೆ ಇನ್ನೂ ಪ್ರಾಬ್ಲಿ. ಹೊಲನ ಒಂದು ರೌಂಡ್ ಬಂದಿದ್ದೀನಿ, ಇದಕ್ಕೇನಾದರೂ ವ್ಯವಸ್ಥೆ ಮಾಡಬೇಕು. ಇನ್ನೊಂಚೂರು ಮೇಲೆ ಬರಬೇಕಾ ಏನೋ ಗೊತ್ತಿಲ್ಲ. ನೆಟ್ಟು ಎಷ್ಟು ದಿನಕ್ಕೆ ಔಷಧಿ ಹೊಡಿಬೇಕು ಗೊತ್ತಿಲ್ಲ, ಎಷ್ಟು ದಿನಕ್ಕೆ ಕಳೆ ಕೀಳಿಸ್ಬೇಕು ಗೊತ್ತಿಲ್ಲ, ಏನೇನು ಅನುಭವ ಇಲ್ಲ ನನಗೆ. ಯಾಕೆ ಎಷ್ಟು ದಿನ ಆಯಿತು ಅನ್ನೋದು ನೆನಪಿಲ್ಲ, ಮರ್ತೋಗ್ಬಿಟ್ಟೈತೆ. ಬದುಲೆಲ್ಲ ಉಟ್ಕೊಬಿಟ್ಟವೆ ನೋಡಿ ಇಲ್ಲಿ. ಸುಮ್ಮನೆ ಒಂದು ಲೈನ್ ಬಿಟ್ಕೊಂಡು ಹೋಗಿದ್ದೆ ಹಿಂಗೆ, ಬದುಲೆಲ್ಲ ಉಟ್ಕೊಬಿಟ್ಟವತ್ಲೆ. ಭೂಮಿ ತಾಯಿಗೆ ಏನು ಹಾಕಿದ್ರು ಬೆಳೆ ಕೊಡ್ತಾಳೆ ಅದಕ್ಕೆ ಸಾಕ್ಷಿ ನೋಡಿ. ಬದು ಉಳುಮೆ ಮಾಡಿಲ್ಲ, ಏನಿಲ್ಲ. ಇಲ್ಲಿರೋ ಗಿಡ ಇಲ್ಲಿ ಬಂದಿರೋ ಇಲ್ಲಿ ಬಂದಿರೋ ಹೊಲದಲ್ಲಿ ಬಂದಿರೋ ಉಳುಮೆ ಮಾಡಿರೋ ಜಾಗದಲ್ಲಿ ಬಂದಿರೋದಕ್ಕಿಂತ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ. ಈ ಲೈನ್ ಸುಮ್ಮನೆ ಸ್ಯಾಂಪಲಿಗೆ ಒಂದು ರೌಂಡಿಂಗ್ ಬಿಟ್ಟಿದ್ದೆ ನೋಡಿ. ಒಂದು ಎರಡು ಮೂರು ನಾಲ್ಕು ಲೈನ್ ಕಂಪ್ಲೀಟ್ ಫೇಲ್. ಕಾಣ್ತಾ ಇದೆಯಾ ಡಿಫ್ರೆನ್ಸು? ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಬೀಜ ಬಿದ್ದಿದೆ, ಇಲ್ಲಿ ಬಿದ್ದೇ ಇಲ್ಲ, ಬೀಜನೇ ಬಿದ್ದಿಲ್ಲ ಈ ಲೈನ್ಗೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬೀಜನೇ ಬಿದ್ದಿಲ್ಲ. ಇದೊಂದಿಷ್ಟು ಖಾಲಿ. ತರಕಾರಿ ಹಾಕ್ತೀನಿ ಅಷ್ಟೇ, ಇನ್ನೇನು ಮಾಡೋದು. ಇಲ್ಲ ಬೀಜ ತಂದು ಹಾಕಿದ್ರೆ ಈಗ ಲೇಟ್ ಆಗುತ್ತೇನೋ ನೋಡೋಣ. ನೋಡಿ ಇಲ್ಲೊಂದು ಹುತ್ತ ಇದೆ, ಇದನ್ನು ಹೊಡೆದಾಕಿದ್ದಾರೆ. ಇದಕ್ಕೆ ಲೈನಾಗಿ ಆರಾರು ಅಡಿಗೆ ಗುಣಿ ಗುಣಿ ಇಟ್ಟು ಬೀಜ ನೆಟ್ಟಿದ್ದೀನಿ, ಬೀಜ ಹಾಕಿದ್ದೀನಿ. ಏನು ಬರಬೇಕಿದ್ದು ಇನ್ನು ಇನ್ನು ಮಳೆನೇ ನಾನು ಅವತ್ತು ಹಾಕೋದ್ಮೇಲೆ ಮಳೆ ಬಂದೇ ಇಲ್ಲ ಅನಿಸುತ್ತೆ. ಒಂದು ಒಳ್ಳೆ ಅದ ಮಳೆ ಬಂದಿದ್ರೆ ಇದು ಇದು ಎಲ್ಲ ಸೂಪರ್ ಆಗಿರೋದು. ಬೆಂಗಳೂರಿಗೆ ಹೋದ್ಮೇಲೆ ಇದು ಮೂರನೇ ದಿವಸ ಅನಿಸುತ್ತೆ. ಎರಡು ದಿವಸ ಏನೋ ಬೆಂಗಳೂರಲ್ಲಿದ್ದೆ ಅಷ್ಟೇ. ಅವತ್ತು ನಾನು ಹೋಗಿದ್ದು ಮಂಗಳವಾರ, ಬುಧವಾರ, ಗುರುವಾರ, ಇವತ್ತು ಶುಕ್ರವಾರನ, ಇವತ್ತೇ ಗುರುವಾರ ಅನಿಸುತ್ತೆ ಅಲ್ವಾ? ನನಗೆ ಯಾವ ವಾರ ಅನ್ನೋದು ಗೊತ್ತಿಲ್ಲ.
ಹೌದು, ಇವತ್ತೇ ಗುರುವಾರ. ನಾನು ಆ್ಯಕ್ಚುಲಿ ಸೋಮವಾರ ಸಂಜೆ ಇಲ್ಲಿಂದ ಹೊರಟೆ, ಮಂಗಳವಾರ ಅಲ್ಲಿಗೆ ರೀಚ್ ಆದೆ ಬೆಳಿಗ್ಗೆ. ಮಂಗಳವಾರ ಒಂದಿನ, ಬುಧವಾರ ಒಂದಿನ, ಎರಡು ದಿನ ಇದ್ದೀನಿ. ಇನ್ನೇನು ಗುರುವಾರ ಬೆಳಿಗ್ಗೆ ಬಸ್ ಹತ್ತಿದಾಯಿತು. ನಾನು ಅಲ್ಲಿಂದ ಹೊರಟಿದ್ದ ರೀಸನ್ ಏನು ಅಂತಂದರೆ, ನಮ್ಮ ಮಾವ ಒಬ್ಬರು ಎಕ್ಸ್ಪೈರ್ ಆದರು ಇವತ್ತು. ನನ್ನ ತಂಗಿಯ ಮಾವ, ನನ್ನ ತಂಗಿ ಗಂಡವರಪ್ಪ, ಅವ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿತ್ತು. ಚೆನ್ನಾಗಿದ್ದರು. ಅಲ್ಲಿ ನೋಡಿ, ಅಲ್ಲಿ ನವಿಲುಗಳ ಹೆಂಗೆ ಓಡ್ತಾದೆ ತೋಟದಲ್ಲಿ. ಬಿಡಿ ಇಳಿತು ಕಾಣ್ತಾ ಅದೇನು ಈಗ ಎಲ್ಲಿ ಕಾಣಲೇ ಇಲ್ಲ. ತುಂಬ ನವಿಲಿದೆ. ಕೊಡಿ, ಅವ್ರ ಜಾಗಕ್ಕೆ ನಾವು ಬಂದಿರೋದು. It's okay. ಇದು ಇವತ್ತಿನ ನನ್ನ ತೋಟದ visit. After three days visit to ತೋಟ. ಈ ವಿಡಿಯೋ ತುಂಬ ಲೆಂತ್ ಆಗಿದೆ, ಒಳ್ಳೆ ಕಂಟೆಂಟ್ ಅಂತ ಅನಿಸುತ್ತೆ. ನೋಡಿ, ದಯವಿಟ್ಟು ಕೊನೆ ತನಕ ನೋಡಿದರೆ, ಇಲ್ಲಿ ಕೊನೆ ತನಕ ಇನ್ನೇನು ಹೇಳೋದು ನಾನು, ನೀವು ಇಲ್ಲಿ ತನಕ ನೋಡಿದ್ದೀರ ಅಂದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈ ಹೊಸ ರೈತಂಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಪ್ಲೀಸ್ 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 ಚಾನಲ್ಗೆ ಸಪೋರ್ಟ್ ಮಾಡಿ. ಚಾನಲ್ ಏನಾದ್ರು ಮಾನಿಟೈಸ್ ಆಗಿ ಇದರಿಂದನೂ ಸ್ವಲ್ಪ ದುಡ್ಡು ಬರೋಂಗಾದರೆ ನನ್ನ ಕೃಷಿ ಜೀವನಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೆ ಒಂದು ಕಮೆಂಟ್ ಮಾಡಿ. Take care, bye bye.